Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ, ಟೈಮ್ಲೆಸ್ ಆಗಿರುತ್ತೆ. ನೀವು ಯಾವಾಗ ಬೇಕಾದ್ರೂ ನೋಡಬಹುದು. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, I am thankful to you. ಈಗ ಏನಿದೆ, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ನೀವು ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ, ಈ ಟೈಮಲ್ಲಿ ಅವ್ರ ಬಗ್ಗೆ ನೆನೆಸ್ಕೋತಾ ಇದ್ದೀರಾ, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳೋಣ. ಇಲ್ಲಿ ಬಾಟಮ್ನಲ್ಲಿ ಯಾಂಗ್ ಬರ್ತಾ ಇದೆ. ಕಮ್ಯುನಿಟಿ ಇದೆ, never ending story, fork in the road. ಇಲ್ಲೊಂದು ಫೈರ್ ಎನರ್ಜಿ ಇದೆ. ನಿಮ್ಮ ಬಗ್ಗೆ ಲಾಟ್ ಆಫ್ ಎಮೋಷನ್ಸ್ ಇದೆ, ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ. ಆದರೆ ಇದೊಂದು ನೆವರ್ ಎಂಡಿಂಗ್ ಸ್ಟೋರಿ ಅನ್ನೋದಿದೆ. ಯಾಕೆಂದರೆ ಕಮ್ಯುನಿಟಿ ಅವ್ರ ಮನೆಯವರಾಗಿರಬಹುದು, ಏನೋ ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ ಇಲ್ಲಿ. ಫಾಕ್ ಇನ್ the road, ಏನೋ ಕಲ್ಲು ಮುಳ್ಳುಗಳು ನಿಮ್ಮಿಬ್ಬರ ಜೀವನದಲ್ಲಿದೆ ಅನ್ನೋದು ಬರ್ತಾ ಇದೆ. ಮುಂದುವರಿತಾ ಇಲ್ಲ, ಅಡೆತಡೆಗಳಿದೆ, ಬ್ಲಾಕೇಜಸ್ ಇದೆ. ಇದೊಂದು ಮುಗಿಯದ ಕತೆ ಆ ಥರ ಬರ್ತಾ ಇದೆ. ಸಂಬಂಧಗಳು ಅಥವಾ ಫ್ರೆಂಡ್ಶಿಪ್ ಬದುಕಿನ ಶಕ್ತಿಯಾಗಿರುತ್ತೆ. ಜೀವನಕ್ಕೊಂಥರ ಸಂತೋಷ ಇರುತ್ತೆ, ಇನ್ಸ್ಪಿರೇಷನ್ ಇರುತ್ತೆ. ಆದರೆ ಎಲ್ಲ ದಾಂಪತ್ಯಗಳಲ್ಲೂ ಫ್ರೆಂಡ್ಶಿಪ್ನಲ್ಲೂ ಖುಷಿಯಾಗಿರೋಕ್ಕಾಗಲ್ಲ ಅನ್ನೋದಿದೆ. ಇದು ಹಿಂದಿನ ಕಾಲದಿಂದಲೂ ನೆವರ್ ಎಂಡಿಂಗ್ ಸ್ಟೋರಿ ಅನ್ನೋ ಒಂದು ಮೆಸೇಜ್ ನಿಮಗಿಲ್ಲಿ ಬರ್ತಾ ಇದೆ. ಇವತ್ತೊಂದು ದಿವಸ ನೀವು ಯಾರನ್ನಾದ್ರೂ ಕೇಳಿ ಸಂತೋಷವಾಗಿದ್ದೀರಾ ಅಂತ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಸಮಸ್ಯೆಗಳಿರುತ್ತೆ, ಪರ್ಸನಲ್ ಆಗಿರುತ್ತೆ ಅಥವಾ ಫೈನಾನ್ಷಿಯಲ್ ಆಗಿರುತ್ತೆ. ಪ್ರತಿಯೊಬ್ಬರು ಅವ್ರದ್ದೇ ಆದ ನೆಮ್ಮದಿನ ಹುಡುಕ್ತಾ ಇರ್ತಾರೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ, ಇವತ್ತಿನ ದಿವಸ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮಿಬ್ಬರ ಮಧ್ಯೆ ಯಾರ್ದೋ ಎನರ್ಜಿ ಇದೆ ಇಲ್ಲಿ. ಹೈರೋಫೆಂಟ್, ಮತ್ತೊಂದು ನೈನ್ ಆಫ್ ಪೆಂಟಿಕಲ್ಸ್, ಇಲ್ಲೊಂದು ತ್ರೀ ಆಫ್ ಕಪ್ಸ್ ಬರ್ತಾ ಇದೆ ನೋಡಿ. ನಿಮ್ಮಿಬ್ಬರ ಮಧ್ಯೆ ಯಾರೋ ಇದ್ದಾರೆ. ಇಲ್ಲೊಂದು the tower card ಬರ್ತಾ ಇದೆ, ಹಾಗೆ the lovers card ಬರ್ತಾ ಇದೆ. ಇಲ್ಲಿ ನೈನ್ ಆಫ್ ಸಾರ್ಡ್ಸ್. ಸಾಕಷ್ಟು ಯೋಚನೆಗಳಿದೆ, ಬರ್ಡನ್ ಇದೆ. ಈ ಸಂಬಂಧದಲ್ಲಿ ಅಂಥ ಒಂದು ಪಾಸಿಟಿವಿಟಿ ಕಾಣ್ತಾ ಇಲ್ಲ, ಬೇಜಾರಿದೆ. ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅದೇನಿರಬಹುದು ಕೇಳೋಣ.
ಇಲ್ಲಿ ಕೆಲವ್ರದ್ದು ಕ್ಯಾಸ್ಟ್ ಪ್ರಾಬ್ಲಮ್ ಇರ್ಬೋದು, ರಿಲಿಜನ್ ಪ್ರಾಬ್ಲಮ್ ಇರ್ಬೋದು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದೀರಾ. ಇನ್ನು ಕೆಲವರು ಒಂದೇ ಕಡೆ ಕೆಲಸ ಮಾಡ್ತಾ ಇರಬಹುದು. ಹಣಕಾಸಿನ ತೊಂದರೆ ಅಷ್ಟೊಂದು ಇಲ್ದಿದ್ರೂ ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅನ್ನೋದು ಬರ್ತಾ ಇದೆ. ನಿಮ್ಮ ಈ ಫ್ರೆಂಡ್ಶಿಪ್ ಅಥವಾ ರಿಲೇಷನ್ಶಿಪ್ ಮುಂದುವರಿತಾ ಇಲ್ಲ. ಇಲ್ಲಿ ಏನೋ ಸಡನ್ ಚೇಂಜ್ ಇದೆ, ಬಿರುಗಾಳಿ ಇದೆ, ಅದರಿಂದ ಇಬ್ಬರು ದೂರ ಆಗಿದ್ದೀರಾ. ಅವ್ರಿಗೆ ನಿಮ್ಮ ಮೇಲೆ ಇಷ್ಟ ಇದ್ರೂ ಯಾವುದೋ ಕಾರಣದಿಂದ ನಿಮ್ಮಿಂದ ದೂರ ಆಗಿದ್ದಾರೆ. ಆದರೆ ನೀವು ಹೇಗೆ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ವೋ ಹಾಗೆ ಅವ್ರಿಗೂ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಇಲ್ಲೊಂದು ಲವರ್ಸ್ ಕಾರ್ಡ್ ಇದೆ, ಪ್ರೀತಿ ಇದೆ, ಇಬ್ರಿಗೂ ಅಟ್ಯಾಚ್ಮೆಂಟ್ ಇದೆ, ಆತ್ಮೀಯತೆ ಇದೆ, ಹಾಗೆ ಸ್ಟ್ರಾಂಗ್ ಅಟ್ರಾಕ್ಷನ್ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಕಾರ್ಡ್ ಬರುತ್ತೆ ನೋಡೋಣ. ಇಲ್ಲೊಂದು ಇಂಟೆನ್ಸಿಟಿ, ಹಾಗೆ ಟ್ರಾನ್ಸ್ಫಾರ್ಮೇಷನ್, ಮತ್ತೊಂದು ಐಸೋಲೇಷನ್, ಬ್ರೋಕನ್ ಫೀಲ್ ಆಗ್ತಾ ಇದೆ, ಸಾರೋ ನೋಡಿ, ಮತ್ತೊಂದು ಎಕ್ಸ್ಪೀರಿಯನ್ಸಿಂಗ್, ಸಪ್ರೆಷನ್. ತಮ್ಮ ಭಾವನೆಗಳನ್ನೆಲ್ಲ ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ, ಸಪ್ರೆಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮ ಮೇಲೆ ಇಂಟೆನ್ಸ್ ಫೀಲಿಂಗ್ಸ್ ಇದೆ, ಏನೋ ಟ್ರಾನ್ಸ್ಫಾರ್ಮೇಷನ್ಗೋಸ್ಕರ ಕಾಯ್ತಾ ಇದ್ದಾರೆ, ಏನೋ ಮುಂದೆ ಚೇಂಜಸ್ ಬರಬಹುದು, ಆ ಒಂದು ಆಶಾಭಾವನೆಯೂ ಕಾಣ್ತಾ ಇದೆ. ಇಲ್ಲಿ ಥರ್ಡ್ ಫ್ಯಾಕ್ಟರ್ ಅಥವಾ ಥರ್ಡ್ ಸಿಚುಯೇಷನ್ ಏನಾದರೂ ಇರಬಹುದು. ನಿಮ್ಮ ಈ ಕನೆಕ್ಷನ್ ಮುಂದುವರಿಯೋಕ್ಕಾಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ಆದರೆ ನಿಮ್ಮನ್ನು ಅವರು ಮರೆಯೋಕ್ಕಾಗ್ತಾ ಇಲ್ಲ, ನಿಮ್ಮ ನೆನಪುಗಳಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ. ಆ ಒಂದು ಫೀಲಿಂಗ್ಸ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ. ಒಂಟಿತನ ಇದೆ, ಯಾವಾಗಲೂ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಆದರೆ ಏನೂ ದಾರಿ ಕಾಣ್ತಾ ಇಲ್ಲ ಅವ್ರಿಗೆ ಅನ್ನೋದು ಬರ್ತಾ ಇದೆ ಇಲ್ಲಿ. ನೀವು ಇಲ್ಲಿ ಪೇಷನ್ಸ್ ಕಳ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಶುರುವಿನಲ್ಲಿ ನಿಮ್ಮ ಮೇಲೆ ಅಂಥ ಇಂಟ್ರೆಸ್ಟ್ ಇರಲಿಲ್ಲ, ಏನೋ ಫ್ರೆಂಡ್ಶಿಪ್ ಬೆಳೆದಿತ್ತು. ದಿನ ಕಳೆದ ಹಾಗೆ ಡೀಪ್ ಫೀಲಿಂಗ್ಸ್ ಬರೋಕ್ಕೆ ಶುರು ಆಗಿದೆ, ಅಟ್ಯಾಚ್ಮೆಂಟ್ ಬೆಳೆದಿದೆ. ಯಾವುದೋ ಕಾರಣಗಳಿಂದ ದೂರ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಅವ್ರಿಗೆ ನಿಮ್ಗೆ ಯಾವುದೇ ಡಿಸಿಷನ್ ಕೊಡೋಕ್ಕಾಗ್ತಾ ಇಲ್ಲ, ಆದರೆ ಭಾವನೆಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅನ್ನಿಸ್ತಾ ಇದೆ. ನಿಮ್ಮನ್ನು ಭೇಟಿ ಮಾಡಬೇಕು, ಮಾತಾಡಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ಅದನ್ನೆಲ್ಲ ಸಪ್ರೆಸ್ ಮಾಡ್ಕೋತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಮತ್ತೇನಿದೆ ನೋಡೋಣ. ನಿಮಗೆ ನಂಬರ್ 3 ಪ್ರಾಮಿನೆಂಟ್ ಆಗಿ ಬರ್ತಾ ಇದೆ. ಹಾಗೆ ನಂಬರ್ 1, ನೈಟ್ ಆಫ್ ಕಪ್ಸ್ ಇದೆ, ಪೇಜ್ ಆಫ್ ವ್ಯಾಂಡ್ಸ್ ಇದೆ, 9 ಆಫ್ ಕಪ್ಸ್, ಹಾಗೆ ಹ್ಯಾಂಗ್ಡ್ ಮ್ಯಾನ್, ಮತ್ತೊಂದು Six of Swords, ಇಲ್ಲಿ ಫೈವ್ ಆಫ್ ಸಾರ್ಡ್ಸ್ ಬರ್ತಾ ಇದೆ. ಸ್ವಲ್ಪ ಕಾಲ ನೀವು ಇದನ್ನು ಮರೆತು ಏನೋ ಜೀವನ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಸೈಲೆಂಟ್ ಆಗಿದ್ದೀರಾ, ಆದರೆ ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ. ನೆನಪುಗಳು ಆಗಾಗ ಬರ್ತಾ ಇರುತ್ತೆ, ಬೇಜಾರಾಗುತ್ತೆ ಹೌದು. ಅವ್ರಿಗೂ ನಿಮ್ಮನ್ನು ಭೇಟಿ ಮಾಡಬೇಕು, ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಇಲ್ಲಿ ಯಾವುದೋ ಅಪ್ರೂವಲ್ಗೆ ಅಥವಾ ಯಾರ್ದೋ ಅಪ್ರೂವಲ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ, ಅದೂ ಇದೆ. ಜಾಬ್ ಇರಬಹುದು ಅಥವಾ ಫೈನಾನ್ಷಿಯಲ್ ಇಶ್ಯೂಸ್ ಇರಬಹುದು ಅಥವಾ ಯಾರ್ದೋ ಗ್ರೀನ್ ಸಿಗ್ನಲ್ಗೆ ಕಾಯ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ನೀವು ಅವ್ರ ಇನ್ಸ್ಪಿರೇಷನ್ ಆಗಿದ್ದೀರಾ, ಆದರೆ ಈ ಟೈಮಲ್ಲಿ ಇಲ್ಲೊಂದು ಲೋ ಎನರ್ಜಿನಲ್ಲಿ ನಡೀತಾ ಇದೆ. ಏನೂ ಮಾಡಲಾರ್ದಂಥ ಪರಿಸ್ಥಿತಿ ಇದೆ. ಆದರೆ ಇದು ಸ್ವಲ್ಪ ದಿನ ಮಾತ್ರ. ಯಾಕೆಂದರೆ ಇಲ್ಲೊಂದು ಟ್ರಾನ್ಸ್ಫಾರ್ಮೇಷನ್ ಇದೆ, ಅವೇಕ್ನಿಂಗ್ ಇದೆ. ಇಲ್ಲಿ ನೀವೂ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಆ ಪಾಸಿಟಿವಿಟಿ ಅವ್ರಿಗೂ ರೀಚ್ ಆಗಬಹುದು. ಇದಕ್ಕೆ ಇನ್ನೇನು ಬರುತ್ತೆ ನೋಡೋಣ. ಫೈನಲ್ ಆಗಿ ಕೆಲವು ಮೆಸೇಜ್ಗಳು ನೋಡೋಣ. ಸೋಲ್ ಕಾಂಟ್ರಾಕ್ಟ್, ಮತ್ತೊಂದು ಹ್ಯಾಬಿಟ್ಸ್, ಮತ್ತೊಂದು ಮೆಂಡ್, ಇಲ್ಲೊಂದು soul tie, forgiveness, mistakes, I wish I could right my wrongs ಅನ್ನೋದು ಬರ್ತಾ ಇದೆ. ಅವ್ರೇನೋ ಜೀವನದಲ್ಲಿ ಕೆಲವು ತಪ್ಪುಗಳನ್ನ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ನಿಮ್ಮನ್ನು ದೂರ ಮಾಡ್ಕೊಂಡಿರೋದು ಇರಬಹುದು ಅದರಲ್ಲಿ ಒಂದು. ಈಗ ಮತ್ತೆ ನಿಮಗೆ ಕನೆಕ್ಟ್ ಆಗಬೇಕು ಅನ್ನೋ ಯೋಚನೆ ಇದೆ ಅವ್ರಿಗೆ. ಇಲ್ಲಿ ಇಬ್ರಿಗೂ ಒಂದು ಸೋಲ್ ಕನೆಕ್ಷನ್ ಇದೆ. ಹಾಗೆ habits, I don't know if we will ever change. ಎಷ್ಟೋ ಸರಿ ಅವ್ರಿಗೆ ಅನಿಸಿದೆ, ಏನೋ ತಪ್ಪುಗಳನ್ನು ಮಾಡಿದ್ದೀವಿ ಇಬ್ರು, ಮತ್ತೆ ನಾವಿಬ್ಬರು ಕನೆಕ್ಟ್ ಆಗ್ತೀವಾ ಇಲ್ವಾ, ನಾವು ಚೇಂಜ್ ಆಗ್ತೀವಾ, ಆ ಒಂದು ಕನ್ಫ್ಯೂಷನಲ್ಲಿ ಇದ್ದಾರೆ ಅವರು. ಹಾಗೆ ಇಲ್ಲಿ ಮೆಂಡ್ ಬರ್ತಾ ಇದೆ. I want to fix our connection. ಮತ್ತೆ ನಿಮ್ಮ ಕನೆಕ್ಷನನ್ನು ಸರಿ ಮಾಡ್ಕೋಬೇಕು ಅನ್ನೋದಿದೆ ಅವ್ರಿಗೆ. I always feel connected to you ಅಂತ ಹೇಳ್ತಾ ಇದ್ದಾರೆ. ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ನಿಮ್ಮ ನೆನಪುಗಳು ಯಾವಾಗಲೂ ಅವ್ರಿಗೆ ಬರ್ತಾ ಇರುತ್ತೆ. ನೀವು ಹೇಗೆ ಅವರನ್ನು ನೆನಪಿಸ್ಕೋತೀರೋ ಹಾಗೆ ಅವ್ರಿಗೂ ನಿಮ್ಮ ನೆನಪು ಇದೆ ಅನ್ನೋದು ಇಲ್ಲಿ ಬರ್ತಾ ಇದೆ. ಹಾಗೆ ನಿಮ್ಗೆ ಇಲ್ಲೊಂದು ಫರ್ಗಿವ್ನೆಸ್ ಇದೆ. I am struggling to get over the past. ಹಿಂದೆ ಏನೋ ಕಹಿ ಘಟನೆಗಳು ನಿಮ್ಮಿಬ್ಬರ ಮಧ್ಯೆ ನಡೆದಿರಬಹುದು, ಅದನ್ನೆಲ್ಲ ಮರಿಬೇಕು ಅಂತ ಅಂದ್ಕೊಂಡಿದ್ದಾರೆ. ಈ ಕನೆಕ್ಷನ್ನಲ್ಲಿ ಪಾಸಿಟಿವಿಟಿ ಇದೆ ಅನ್ನಿಸ್ತಾ ಇದೆ. ಆ ಹಿಂದೆ ಮಾಡಿದ ತಪ್ಪುಗಳಾಗಿರಬಹುದು ಅಥವಾ ಏನೋ ನಿಮಗೆ ಮಾತಾಡಿರಬಹುದು, ಹರ್ಟ್ ಮಾಡಿರಬಹುದು, ಅದನ್ನೆಲ್ಲ ಫರ್ಗಿವ್ ಮಾಡು ಅನ್ನೋದನ್ನು ಕೇಳ್ತಾ ಇದ್ದಾರೆ. ಇವತ್ತಿನ ದಿವಸ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಅವರನ್ನ ಮರೆಯೋಕ್ಕಾಗ್ತಾ ಇಲ್ಲ, ಅವ್ರಿಗೂ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಇಲ್ಲಿ ಇಬ್ರಿಗೂ ಸೋಲ್ ಕನೆಕ್ಷನ್ ಇದೆ. You are always connected to each other ಅನ್ನೋದು ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.